Hello guys, good morning. ಇವತ್ತು ನಾನು ಕಡಲೆ ಅವಲಕ್ಕಿ ಮಾಡ್ತಾ ಇದ್ದೀನಿ ಆಯಿತಾ. ಲೇಟ್ ಆಯಿತು, ಸೊ ಬೇಗ ಬೇಗ ಕಡಲೆ ಅವಲಕ್ಕಿ ಮಾಡುವ. ಇಲ್ಲಿ ನೋಡಿ, ಒಂದು ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕು ಆಯಿತಾ. ಸ್ವಲ್ಪ ಎಣ್ಣೆ ಹಾಕೊಂಡೆ. ಇಷ್ಟೊತ್ತು ಜೋರು ಮಳೆ ಬರ್ತಿತ್ತು ಗೈಸ್, ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ. ಒಂದ್ ಸ್ವಲ್ಪ ಸಾಸಿವೆ ಹಾಕೊಂಡೆ ಆಯ್ತಾ. ಇದಕ್ಕೆ ಒಂದು ಸ್ವಲ್ಪ ಉದ್ದಿನ ಬೇಳೆ. ತುಂಬ ಸಿಂಪಲ್ ಈ ಕಡಲೆ ಅವಲಕ್ಕಿ ಮಾಡೋದು, ತುಂಬ ರುಚಿಯಾಗುತ್ತೆ. ಅಪ್ಪ ಕಾಯಿ ಎರಿತಿದ್ದಾರೆ, ಈಗ ಸೌಂಡ್ ಕೇಳ್ತಾ ಉಂಟಲ್ವ. ಸ್ವಲ್ಪ ಸಾಸಿವೆ, ಉದ್ದಿನ ಬೇಳೆ ಚೆನ್ನಾಗಿ ಕಾದಿದೆ. ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ತೀನಿ ಆಯ್ತಾ. ಚೆನ್ನಾಗಿ ಕಾಯಬೇಕು ಈರುಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕು ಆಯ್ತಾ. ಆ್ಯಂಡ್ ಕಡಲೆ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಆಯ್ತಾ. ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಹುಡಿ ಆಯ್ತಾ. ಸ್ವಲ್ಪ ಜೀರಿಗೆ ಹುಡಿ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಸಾಂಬಾರು ಹುಡಿ ಇತ್ತು ಅಂತ ಹೇಳಿದ್ರೆ ಅದನ್ನೇ ಹಾಕ್ಬೋದು ಆಯ್ತಾ. ಬಟ್ ನಾನು ನಮ್ಮಲ್ಲಿ ಸಾಂಬಾರು ಹುಡಿ ಇಲ್ಲ, ಅದಕ್ಕೆ ಸಪ್ರೇಟ್ ಆಗಿ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕು ಆಯ್ತಾ. ಇದು ರೆಡಿ ಆಯ್ತು ಗೈಸ್. ಇದಕ್ಕೆ ಇವಾಗ ಬೇಯಿಸ್ಕೊಂಡಿರುವಂತಹ ಕಡಲೆ ಹಾಕ್ತಾ ಇದ್ದೀನಿ ಆಯ್ತಾ. ಇಲ್ಲಿ ನೋಡಿ, ಕುಕ್ಕರ್ನಲ್ಲಿ ಒಂದು ಐದು ಐದು ವಿಸಿಲ್ ಮಾಡಿಸ್ಕೊಂಡಿದ್ದೆ. ಕಡಲೆ ರೆಡಿ ಆಯಿತು. ಇವಾಗ ಅವಲಕ್ಕಿ ಮಾಡುವ ಆಯ್ತಾ. ಸಿಂಪಲ್ ಇದೇ ಮೆಥಡಲ್ಲಿ ಆ್ಯಂಡ್ ಇದೇ ಬಣಲೆಯಲ್ಲಿ ಮಾಡುವ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿರ್ತೇನೆ. ಅದೇ ಪಾತ್ರೆ ತಗೊಂಡೆ ಗೈಸ್. ಎಣ್ಣೆ ಹಾಕಿ ಆಯ್ತಾ. ಸೇಮ್ ಅದೇ ರೀತಿ ಮಾಡುದು ಒಗ್ಗರಣೆ ಆಯ್ತಾ.
ನೋಡಿ ಗೈಸ್, ಅದೇ ಪಾತ್ರೆಯಲ್ಲಿ ಮಾಡಿ ಸ್ವಲ್ಪ ಸೀದೋಯಿತು. ಬೇರೆ ಪಾತ್ರೆಯಲ್ಲಿ ಮಾಡಬೇಕು, ಪರವಾಗಿಲ್ಲ ಇರ್ಲಿ. ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಆಯ್ತಾ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕು ಆಯ್ತಾ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ ಹುಡಿ, ಸ್ವಲ್ಪ ಜೀರಿಗೆ ಹುಡಿ ಆಯ್ತಾ, ಸ್ವಲ್ಪ ಅರಿಶಿನ ಹುಡಿ. ಕಲರ್ ಚೆನ್ನಾಗಿ ಬರುತ್ತೆ ಆಯ್ತಾ ಅರಿಶಿನ ಹುಡಿ ಹಾಕಿದ್ರೆ. ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದಕ್ಕೆ ನೋಡಿ ಗೈಸ್, ಎಷ್ಟು ಅವಲಕ್ಕಿ ಬೇಕು ಅಷ್ಟು ಅವಲಕ್ಕಿ ಹಾಕೊಂಡ್ರೆ ಆಯ್ತು. ನೋಡಿ, ಇಷ್ಟು ಅವಲಕ್ಕಿ ಹಾಕೊಳ್ತಾ ಇದ್ದೀನಿ. ಹಾಗೆ ನೀವು ಬೆಲ್ಲ ಸಹ ಹಾಕೊಳ್ಬೋದು ಆಯ್ತಾ, ಮತ್ತು ಬೆಲ್ಲ ಹಾಕೊಂಡಿಲ್ಲ, ಬೆಲ್ಲ ಹಾಕೊಳ್ಬೋದು. ಗ್ಯಾಸ್ ಆಫ್ ಮಾಡ್ತೀನಿ ಆಯ್ತಾ. ತುಂಬ ಸಿಂಪಲ್ ಆಗಿ ಕಡಲೆ ಅವಲಕ್ಕಿ ರೆಡಿ. ನೋಡಿ ಗೈಸ್, ಕಡಲೆ ಜೊತೆಗೆ ಅವಲಕ್ಕಿ ರೆಡಿ. ಇವಾಗ ಇದನ್ನೊಂದು ಪ್ಲೇಟಿಗೆ ಹಾಕ್ತೇನೆ ಆಯ್ತಾ. ಇದನ್ನು ಮಿಡ್ಲಿಗೆ ಹಾಕುವ ಆಯ್ತಾ ಗೈಸ್ ಕಡಲೆನ. ಇಲ್ಲ ನೋಡಿ ಗೈಸ್, ಈ ಥರ ರೆಡಿ ಮಾಡ್ಕೊಂಡೆ ಆಯ್ತಾ ಕಡಲೆ ಅವಲಕ್ಕಿನ. ತುಂಬಾನೇ ರುಚಿಯಾಗಿರುವಂತಹ ಕಡಲೆ ಅವಲಕ್ಕಿ ರೆಡಿ ಆಯಿತು. ಈ ಕಡಲೆ ಮತ್ತು ಅವಲಕ್ಕಿನ ಜೊತೆಲೇ ತಿನ್ನಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಈ ತುಳುನಾಡಲ್ಲಂತೂ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನನಗೂ ಅಷ್ಟೇ ಈ ಕಡಲೆ ಅವಲಕ್ಕಿ ಅಂದರೆ ತುಂಬಾನೇ ಇಷ್ಟ. ಹಾಗೆ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಕೂಡ ಇದೇ ರೀತಿ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.